ಈಗಾಗಲೇ ಈಗ ಒಂದು ಹೊಸಾವಂಟುಮೂರಿ ಪ್ರಕರಣಕ್ಕೆ ಎರಡು ಪರಿಹಾರ ನಮ್ಮ ರಾಜ್ಯ ಸರ್ಕಾರದಿಂದ ಮಂಜೂರಾಗಿದೆ ಒಂದು ಸಿಎಂ ಪರಿಹಾರ ಐದು ಲಕ್ಷ ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಎರಡು ಎಕರೆ ಜಮೀನನ್ನು ಈಗಾಗಲೇ ಸರ್ಕಾರ ಘೋಷಣೆ ಮಾಡಿದೆ ಅದನ್ನ ಅಧಿಕಾರಿಗಳ ಮುಖಾಂತರ ಕೊಡುವಂತ ಪ್ರಯತ್ನ ಮಾಡ್ತೀವಿ ಸೊ ಈಗ ನಿಮ್ಗೆಲ್ಲ ಗೊತ್ತಿದೆ ಘಟನೆ ಆಗಿದೆ ಈಗಾಗಲೇ ಪೊಲೀಸರು ಯಾರು ಮುಂಚೆ ಸಿಐ ಡಿಗಿಂತ ಮುಂಚೆ ಕಮ್ಮಿ ಎಲ್ಲರನ್ನು ಸಿಗಬೇಕಷ್ಟೇ ಯಾರು ಕೂಡ ಅದನ್ನ ಮತ್ತೆ ಸಿ ಐ ಡಿ ಒಪ್ಸಿದ್ದಾರೆ ಅಂದ್ರೆ ಯಾರು ಒತ್ತಡ ಸಮಸ್ಯೆ ಬೇಡ ಅನುಮಾನ ಬೇಡ ಅಂತ ಕೊಟ್ಟಿದ್ದಾರೆ ರೀತಿ ಒಳ್ಳೇದೇ ಆದ್ರೂ ಕೂಡ ನಮ್ಮ ಪೊಲೀಸ್ ಕೂಡ ಒಳ್ಳೇದಿಂದ ತನಿಖೆ ಮಾಡಿದ್ದಾರೆ ಸೊ ಅದೊಂದು ಘಟನೆ ಆಗಬಾರ್ದಿತ್ತು ನಮ್ಮ ಭಾಗದಲ್ಲಿ ಆಗಿದೆ ಸೊ ಹೀಗಾಗಿ ಮುಂದೆ ಆಗದು ಆಗಬಾರ್ದಂಗೆ ನೋಡ್ಕೊಳ್ಳಿಕ್ಕೆ ಎಲ್ಲರೂ ಪ್ರಯತ್ನ ಮಾಡುದು ಜವಾಬ್ದಾರಿ ಜವಾಬ್ದಾರಿಲ್ಲ ಎಲ್ಲರದ್ದು ಜವಾಬ್ದಾರಿ ಹೆಚ್ಚು ಸಾರ್ವಜನಿಕ ಜವಾಬ್ದಾರಿ ಬಹಳ ಇದೆ ಯಾಕಂದ್ರೆ ಘಟನೆ ಆದಾಗ ಇರೋರು ಅಲ್ಲಿ ಅವ್ರ ಮುಂದೆ ಅವರೇ ಫಸ್ಟ್ ಯಾರು ಪೊಲೀಸರಾಗ್ಲಿ ನಾವಾಗ್ಲಿ ನೀವು ಯಾರು ಇರೋಲ್ಲ ಸೊ ಅವ್ರ ಅದನ್ನು ಬಗೆಹರಿಸುವಂತ ಪ್ರಯತ್ನ ಆದ್ರೆ ಇಂಥ ಘಟನೆಗಳ ಮತ್ತೆ ವಾಪಸ್ ಆಗೋಲ್ಲ ಅಂತ ನಮ್ಮ ಒಂದು ನಂಬಿಕೆ ಇದೆ ಸೊ ಆ ನಿಟ್ಟಿನಲ್ಲಿ ಹೈಕೋರ್ಟ್ ಕೂಡ ಅದನ್ನೇ ಹೇಳಿದೆ ನಿನ್ನೆ ಸಾರ್ವಜನಿಕ ಅದ ಕೇಸ್ ಸ್ಪಂದನೆ ಮಾಡಬೇಕು ಅಂತ ಘಟನೆ ಆದಾಗ ಸೊ ಅವರು ಕೂಡ ಅದಕ್ಕೆ ಸ್ಪಂದನೆ ಮಾಡಬೇಕಂತ ಸೊ ತಕ್ಷಣ ಅದರ ಪರಿಹಾರ ಅಲ್ಲೇ ಕೊಂಡ್ಕೊಳ್ಲಿಕ್ಕೆ ಅವಕಾಶ ಇದೆ ಅದು ಸ್ಥಳೀಯವಾಗಿ ಸೊ ಮುಂದಿನ ಆ ರೀತಿ ಆಗ್ದಂಗೆ ನೋಡ್ಕೋ ಅಷ್ಟೇ ನಮ್ದೆಲ್ಲರೂ ಜವಾಬ್ದಾರಿ ಅಷ್ಟೇ ಮಣಿಪುರದಲ್ಲಿ ಬಿಜೆಪಿ ಅವರು ಈ ಪ್ರಕರಣದಲ್ಲಿ ಬಹಳ ಆಸಕ್ತಿ ಅವ್ರೆಲ್ಲಾದಗೂ ರಾಜಕೀಯ ಮಾಡ್ತಾರ ಅಷ್ಟೇ ಅದಕ್ಕೆ ಉತ್ತರ ಹೇಳಿದ್ದಾರೆ ನೀವು ಸಾಕಷ್ಟು ಪ್ರಶ್ನೆ ಕೇಳಿದ್ರೆ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ರಾಜಕೀಯ ಮಾತ್ರ ಮಾಡ್ತಾರಂತ ಈಗ ಅವ್ರು ಮಾಡ್ತಾರ ನಾವು ಮಾಡ್ಲಿಕ್ಕೆ ಆಗೋಲ್ಲ ಏನ್ ನಿಜ ಸ್ಥಿತಿ ಇದ್ರೆ ನಾವ್ ಮಾಡ್ತಾ ಇದ್ವಿ ಅವ್ರ ರಾಜಕೀಯ ಮಾಡ್ಲಿ ಇನ್ನೂ ಹತ್ತ ಸಲ ಬರ್ಲಿ ಅಲ್ಲಿ ಆಗಿಂತ ಘಟನೆ ಚೇಂಜ್ ಮಾಡ್ಲಿಕ್ಕೆ ಯಾರಿಗೂ ಆಗೋಲ್ಲ ಇನ್ನೂ ಹತ್ ಸಲ ಬಂದ್ರು ಕೂಡ ವಸ್ತು ಸ್ಥಿತಿ ಅದೇ ಇರ್ತದ ಸೊ ಅವರು ಮಣಿಪುರಕ್ಕೆ ಹೋಗಬೇಕಾಯ್ತು ಸೊ ಯು ಪಿ ಮನುಷ್ಯ ವಾಲ್ಮೀಕಿ ಆದಾಗ ಯಾರು ಹಾಗೆ ಬಹಳಷ್ಟು ಘಟನೆ ಆಗಿದೆ ಈ ದೇಶದಲ್ಲಿ ರಾಜ್ಯದಲ್ಲಿ ಅಲ್ಲಿ ಹೋದ್ರೆ ಒಳ್ಳೇದು ಬರೀ ಇಲ್ಲಿ ಅಷ್ಟೇ ಬಂದ್ರೆ ರಾಜಕೀಯ ಅಂತ ಖಂಡಿತ ಅದು ಪ್ರೇರಿತ ಎಲ್ಲ ಕಡೆ ಹೋಗ್ಬೇಕು ಕೇಳಬೇಕು ಮನೆ ಪೂರ್ಣ ಮೂರು ತಿಂಗಳ ಹೊರಗೆ ಇಡೀ ಜಗತ್ತೇ ನೋಡಿತು ಅವ್ರು ಕೂಡ ಯಾರು ಹೋಗುದಿಲ್ಲ ಏನ್ ಅದಕ್ಕೆ ಪೊಲೀಸ್ ವ್ಯವಸ್ಥೆ ನಂತರ ಹೋಗ್ಲಿಕ್ಕೆ ಅದೀಗ ತಕ್ಷಣ ಆದ್ರೆ ಯಾರು ಏನು ಮಾಡರು ಪೊಲೀಸರು ಗೊತ್ತಾದ ತಕ್ಷಣ ಹೋಗಿದ್ದಾರೆ ಗೊತ್ತಾದ್ಮೇಲೆ ಹೋಗೋದು ಪೊಲೀಸರು ಹತ್ತು ಹೋಗಿದ್ದಾರೆ ಆದ್ರೂ ಕೂಡ ಅದು ಸ್ಥಳೀಯವಾಗಿ ಅದನ್ನು ನಿಯಂತ್ರಣ ಮಾಡಬೇಕಾಯ್ತು ಆ ಊರ ಊರಿನ ಸಾರ್ವಜನಿಕರು ಸೊ ಅವ್ರಿಗೆ ಧೈರ್ಯ ತುಂಬ ಅವ್ರಿಗೆ ಮೋಟಿವೇಟ್ ಮಾಡುವಂತ ಕೆಲಸ ಆಗಬೇಕು ಸಾರ್ವಜನಿಕರಿಗೆ ನೋಡೋಣ ಅದಕ್ಕೆ ಸರ್ಕಾರ ಈಗ ಕೂಡ ಮಾಡ್ತಾ ಇದೆ ಅವರು ಕೂಡ ಸಜೆಷನ್ ನೋಡೋಣ ಆಯೋಗ ಕೂಡ ಬಂದಿದೆ ಸಜೆಷನ್ ಕೊಡಬಹುದು ಆಯೋಗದಾರ ಕೊಡ್ಲಿ ಮಾನವ ಹಕ್ಕ ಆಯೋಗ ಕೂಡ ಬಂದಿದೆ ಅವರು ಸಜೆಷನ್ ಕೊಡಬಹುದು ಅದೆಲ್ಲ ಏನ್ ಕೊಡ್ತಾರೆ ಅದ್ರ ಮೇಲೆ ಸರ್ಕಾರ ಪೊಲೀಸಿಗೆ ಒಂದು ಗೈಡೆನ್ಸು ಅಥವಾ ಡಿ ಸಿ ಅವರಿಗೆ ಗೈಡ್ ಮಾಡಬಹುದು ಹೀಗೆ ಮಾಡಿ ಅಂತ ಸಾವಿರ ವರದಿ ಬರ್ಮಟಾ ವೇಟ್ ಮಾಡೋದು ಲಕ್ಷ ಪರಿಹಾರ ಕೊಟ್ಟಿದ್ವಿ ಭೂಮಿ ಕೊಟ್ಟಿದ್ವಿ ಮತ್ತೆ ಅವರು ಇಲ್ಲ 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 ಅಲ್ಲೇ ಇರ್ತಾರ ಅಲ್ಲೇ ಹೋಗ್ಬಿಟ್ಟು ಪ್ರಶ್ನೆ ಇಲ್ಲ ಅಂತ ವಾತಾವರಣ ಏನಿಲ್ಲ ಅಲ್ಲೇ ಇರ್ತಾರ ಅವರು ಅಲ್ಲಿಗೆನ ಅವ್ರಿಗೆ ಪುನರ್ಸ್ಥೆ ಮಾಡ್ತಾರೆ ಅಲ್ಲಿ ಬಿಜೆಪಿ ಕೆಲವು ನಾಯಕರು ಅಂತ ಹೇಳದಲ್ಲ ರಾಜಕೀಯ ಅಂತ ಹೇಳ್ತಾ ಇದ್ರು ರಾಜಕೀಯ ಮಾಡೋದು ಏನಾದ್ರು ಸೀಕ್ರ ಮಾಡ್ಲಿಕ್ಕೆ ಹೋಗ್ತಾರ ರಾಜೀನಾಮೆ ಕೊಡಬೇಕು ಗೃಹ ಮಂತ್ರಿಗಳು ಬಿಜೆಪಿ ಅವ್ರೆ ಅವರೇ ಕೊಡದಿ ಆ ತಕ್ಷಣ ಹೋಗಿದ್ದಾರೆ ಪೊಲೀಸು ಫಸ್ಟ್ ಆಕ್ಷನ್ ಅವ್ರು ಅವ್ರು ಹೋದ್ಮೇಲೆ ನಿಯಂತ್ರಣ ಆಗಿದ್ದ ಅದು ಪೊಲೀಸ್ ಹೋದ ತಕ್ಷಣ ಅದು ಸರಿ ಆಗಿದ್ದು ಯಾರು ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ ಸೊ ರಾಜಕೀಯ ಅವರು ಏನು ಸಜೆಶನ್ ಕೊಡ್ಬೇಕಷ್ಟೇ ಯಾವಾಗ ಹಿಂಗ ಆಗಿದೆ ಹಿಂಗ್ ಮಾಡಿ ಅಂತ ಅದ ಒಳ್ಳೇದ್ ಸಜೆಶನ್ ಕೊಟ್ಟರು ಹೋದ್ರಲ್ಲ ಹೋಮ್ ಮಿನಿಸ್ಟರ್ ಹೋಗಿದ್ದಾರೆ ನಾವು ಹೋಗಿದೀವಿ ಮತ್ತೆ ಅವರು ಇದ್ದ ಅವ್ರು ಯಾರು ಹೋಗಿದ್ದಾರೆ ಯಾರು ಹೋಗಿದ್ರು ಅಲ್ಲೇ ಕಾಕ್ತಿ ಪೊಲಿಟಿಷನ್ ಕೂತ್ ಬಂದು ಹೋಗಿಲ್ಲ ಅವರು ಎಲ್ಲ ನಾಯಕರದ್ದು ಕೂಡ ಯಾರು ಹೋಗಿಲ್ಲ ಮತ್ತೆ ತಮ್ಮ ಜವಾಬ್ದಾರಿ ಏನು ಹೇಳ್ಕೊಳಲ್ಲ ಅವರು ನಮ್ ಜವಾಬ್ದಾರಿ ಕೇಳ್ತಾರ ಸಂಸತ್ನಲ್ಲಿ ಭದ್ರತಾ ಲೋಕ ಮಂತ್ರಿನೇ ಅಷ್ಟು ಅವರೇ ಅದಕ್ಕೆ ಸಂಬಂಧಪಟ್ಟವರು ಹೋಗಿದ್ದಾರೆ ಈ ಪ್ರಕರಣವನ್ನು ರಾಷ್ಟ್ರ ಮಟ್ಟಕ್ಕೆ ಅವ್ರ ಏನ್ ಅದಕ್ಕೆ ಮಾಡಿದ್ದಾರೆ ಅಂತ ಅವ್ರು ಫ್ಯಾಕ್ ಫೈಂಡಿಂಗ್ ಏನ್ ಕೊಡ್ಲಿಕ್ಕೆ ಆಗಲ್ಲ ಯಾಕಂದ್ರೆ ಅವ್ರ ಸಂಸದರ ಇಬ್ರು ಬಂದಿಲ್ಲ ಯಾರು ಬಂದಾರ ಇಲ್ಲೇ ಎದ್ದು ಬಂದಿಲ್ಲ ಇಬ್ರು ಅವರೇ ಬಂದಿಲ್ಲ ಇನ್ನೊಮ್ಮನ್ನು ಕೇಳೋದಕ್ಕೆ ಪ್ರಶ್ನೆ ಇಲ್ಲ ನಾವೆಲ್ಲಾರು ಅಷ್ಟೇ ಮೇಜರ್ ಅವರು ಮೈನರ್ ಅಷ್ಟೇ ಮೇಜರ್ ಎಲ್ಲ ಅರೆಸ್ಟ್ ಮಾಡಿದ್ದಾರೆ ಅವ್ರ ಪ್ರಶ್ನೆ ಇಲ್ಲ ಈಗಾಗಲೇ ಅವರು ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ಬಂದ್ ಬಿಟ್ಟಾಗಿದ್ದಾರೆ ಅವ್ರು ಮೇಜರ್ ಅದಾರೆ ಏನ್ ಮಾಡ್ಲಿಕ್ಕೆ ಆಗೋಲ್ಲ ಸೊ ಅದು ಅದೊಂದು ಡಿಫ್ರೆಂಟ್ ಅದು ಅದು ಸಪ್ರೇಟ್ ಇಶ್ಯೂ ಅವ್ರಿಗೆ ಏನ್ ರಕ್ಷಣೆ ಬೇಕಾರ ಪೊಲೀಸರು ರಕ್ಷಣೆ ಕೊಡ್ತಾರೆ ಇಂತ ಸ್ವಲ್ಪ ದೌರ್ಜನ್ಯಗಳು ದಬ್ಬಾಳಿಕೆ ನಡೀತಾ ಇದೆ ಪ್ರಕರಣಗಳು ಹೊರಗೆ ಬರ್ತಾ ಇಲ್ಲ ಇದೊಂದು ಅದನ್ನೇ ಅವೇರ್ನೆಸ್ ಆಗಬೇಕು ಸಾರ್ವಜನಿಕರು ಅವರೇ ಅದನ್ನೇ ಬಗೆಹರಿಸಬೇಕು ಅವಶ್ಯ ಬಿದ್ರೆ ಪೊಲೀಸರಿಗೆ ತಿಳಿಸ್ಬೇಕು ಕೆಲವು ಸಾರಿ ಅಲ್ಲೇ ಮುಚ್ಚುವಂತ ಪ್ರಕರಣಗಳು ಸಾಕಷ್ಟು ಆಗ್ತಾವ ಒಂದೊಂದ್ಸಾರಿ ಇಂತ ಗಂಭೀರ ಪ್ರಕರಣ ಹೊರಗೆ ಬರ್ತಾವ ಬಹಳಷ್ಟು ಕಾಯಿ ಅಲ್ಲೇ ಹೊಂದಾಣಿಕೆ ಮಾಡ್ತಾರೆ ಬಹಳಷ್ಟು ವಿಷಯಗಳನ್ನ ಅಲ್ಲೇ ಅವ್ರ ಹಿರಿಯರು ಕೂಡಿ ಘಟನೆಗಳನ್ನ ತಮ್ಮ ವ್ಯಾಪ್ತಿಯಲ್ಲಿ ಮುಡಿಸುವಂತ ಪ್ರಯತ್ನ ಬಹಳಷ್ಟು ಆಗಿದೆ ಆಗಿಲ್ಲ ಅಂತ ಹೇಳಿಕ್ಕಾಗಲ್ಲ ಬಹಳಷ್ಟು ಆಗಿದೆ ಅದ್ರ ಮುಂದಿನ ದಿನಗಳ ಇಂತ ಗಂಭೀರ ಪ್ರಕರಣಗಳು ಆಗಬಾರ್ದು ಅಷ್ಟೇ ನಮ್ಮ ಹೆಸರೇ ಬಳಕೆ ಎಲ್ಲಾ ಕಡೆ ನಮ್ ಇಲ್ಲಿ ಇಡೀ ದೇಶದಲ್ಲೇ ಎಲ್ಲಾ ಕಡೆ ಇಡೀ ಎಮ್ ಎಲ್ ಎ ಮಂತ್ರಿಗಳ ಹೆಸರು ಹೇಳೇ ಮುಂದ್ ಮಂಗಳವಾರತಿಗತೆಯ ಎಲ್ಲಾ ಕಡೆ ಹೇಳ್ತಾರೆ ಎಲ್ಲಿ ಅವ್ರಿಗೆ ಇದ್ದಾಗ ಎಮ್ ಎಲ್ ಎಸ್ ಹೇಳಿ ಹೇಳ್ತಾರೆ ಅವ್ರಿಗೆ ಪ್ರಶ್ನೆ ಇಲ್ಲ ಕೆಲವು ಬರ್ತಾವ ಕೆಲವ್ ಬರಲ್ಲ ಕೆಲವು ಬಂದಿರ್ತಾವ ಅವರವ ಅಲ್ಲೆಲ್ಲ ಸಣ್ಣ ಜಗಳ ಜಗಳಿರ್ತಾವ ನಾವು ಅತಿ ಮುಗಿದ್ರೆ ಒಳ್ಳೆದೈತಿ ಯಾಕ ಪೊಲೀಸ್ ಹೋಗ್ತಾರ ಅಂತರ ಪೊಲೀಸ್ ರಿಯಾಕ್ಷನ್ ತಗೋಬೇಕು ಅವ್ರ ಸ್ಟಿಕ್ ಟೈಪ್ ಹೋಗಬೇಕು ಆಡೆಂಟಿಫೈ ಮಾಡ್ಬೇಕು ಯಾರ್ ಇದ್ದಾರೆ ನಿಮ್ಗ್ ಗೌರವ ಇಲ್ಲಿಲ್ಲ ನಮಗ್ ಗೌರವ ಕೊಡೋ ಪ್ರಶ್ನೆ ಇಲ್ಲ ಈಗ ಅವ್ರ ತಲೆ ದಂಡ ಹೋಗತೈತಿ ನಾವ್ ಯಾವಾಗ ಯಾರಿಗೂ ಕೂಡ ಒಂದು ಗಾಡಿ ಮ್ಯಾಲ್ ಪೋಸ್ಟ್ ಹಾಕ್ಸ್ಲಿಕ್ಕೆ ಬಿಡೋಲ್ಲಾ ಅವು ನಮ್ಮ ಪೋಸ್ಟ್ ಆಫೀಸ್ ದಂಡ ಹುಡುಕಿ ಸರ್ ಹೈಕೋರ್ಟ್ ಏನ್ ಹೇಳಿದೆ ಅಂತಂದ್ರೆ ಎಲ್ಲಿ ನೋಡ್ತಾ ನಿಂತಿದ್ರೆ ಅವ್ರಿಗೆಲ್ಲ ಕೂಡ ದಂಡ ಕಟ್ಟಬೇಕು ಅವ್ರ ಕಡೆ ದಂಡ ವಸೂಲಿ ಮಾಡಬೇಕು ಏನೇ ಅದನ್ನ ಹೇಳಿದ ಸಾರ್ವಜನಿಕ ಅವರನ್ನೇ ಸಾಬೇಕು ಅದನ್ನ ಸ್ವಲ್ಪ ತಡೆದಿದ್ರೆ ಈ ಘಟನೆ ಆಗ್ತಿರಕ್ಕಿಲ್ಲ ಯಾಕೆ ತಕ್ಷಣ ಅವೈಲೇಬಲ್ ಆಗೋರು ಸಾರ್ವಜನಿಕರು ಪೊಲೀಸರು ಬರೋದು ಎಷ್ಟೇ ನೀವು ಅಂದ್ರೆ ಇವಳ ಭಾಗ್ಯ ಆಗೋದು ಅಧಿಕಾರಿಗಳಿಗೆ ಇಳಂಬು ರಾಜಕಾರಣಿಗಳಿಗೂ ಇಳಂಬಾಗ್ತದೆ ಹೀಗಾಗಿ ಅವರು ಅದನ್ನ ಪ್ರಿವೆಂಟ್ ಮಾಡಬೇಕಾಗಿತ್ತು ಮುಂದಿನ ಅವೇರ್ನೆಸ್ ನೋಡೋಣ ಏನು ಸಜೆನ್ ಕೊಡ್ತೈತಿ ಹೈಕೋರ್ಟ್ ಆಯೋಗ ಅದ್ರ ಬಗ್ಗೆ ಮುಂದಿನ ಕ್ರಮ ಕೈಕೊಳ್ತೀವಿ ಅಲರ್ಟ್ ಬಗ್ಗೆ ಇನ್ನೂ ಗಂಭೀರತೆ ಏನಿಲ್ಲ ಆ ರೀತಿ ಆದ್ರೆ ಪ್ರಿಕಾಷನ್ ಹೋಗ್ಬೇಕಾಗಿದೆ ಅಷ್ಟೇ ಮಾಡೋಣ ಮೀಟಿಂಗ್ ಯಾಕಂದ್ರೆ ಪ್ರಿಕಾಶನ್ ಮುಂದೆ ಆಗುವಂತ ಅನಾಥಬಹುದು ಡಿ ಸಿ ಅವ್ರು ಬಂದ್ಮೇಲೆ ಮಾಡ್ತೀವಿ ನೋಡ್ಬೇಕ್ರಿ ಏನೋ ಡೆಲ್ಲಿಗೆ ಹೋಗಿದಾರೆ ಆದ್ರೆ ಒಳ್ಳೇದ ಲೋಕಸಭೆಗೆ ವೇಟ್ ಮಾಡ್ತಾ ಇದ್ದೀವಿ ಸೋಮವಾರ ಕಳಿಸ್ತೀವಿ ಎಲ್ಲ ಕುಡಿದ್ವಿ ಸೋಮವಾರವರೆಗೂ ಕೆಲವರು ಲಿಸ್ಟ್ ಬರ್ತಾ ಇದ್ದಾರೆ ಕೊಟ್ಟಿದ್ದಾರೆ ಈಗಾಗಲೇ ಅರ್ಜಿ ಬರ್ತಾ ಇದೆ